ಕನ್ನಡ ಯೂಟ್ಯೂಬ್ ವೀಕ್ಷಕರಿಗೆ ಸ್ವಾಗತ. ಕನ್ನಡ ವರ್ಣಮಾಲೆ. ಮೊದಲಿಗೆ ಕನ್ನಡ ವ್ಯಾಕರಣ ವಿಭಾಗದಲ್ಲಿ ಪ್ರಥಮ ಭಾಗ ಕನ್ನಡ ವರ್ಣಮಾಲೆ. ಈ ಕನ್ನಡ ವರ್ಣಮಾಲೆಯಲ್ಲಿ 49 ಅಕ್ಷರಗಳಿವೆ. ಇದರಲ್ಲಿ ನಾವು ಮೂರು ವಿಭಾಗಗಳಾಗಿ ವಿಭಾಗಿಸಲಾಗಿದೆ. ಪ್ರಥಮ ಸ್ವರಾಕ್ಷರಗಳು 13, ವ್ಯಂಜನಾಕ್ಷರಗಳು 34, ಯೋಗವಾಹಗಳು 2. ಹಾಗಾದರೆ ಸ್ವರಾಕ್ಷರಗಳ ಬಗ್ಗೆ ತಿಳಿಯೋಣ. ಹ್ರಸ್ವ ಸ್ವರ 6, ದೀರ್ಘಸ್ವರ 7. ಒಟ್ಟಾರೆ ಸ್ವರಗಳಲ್ಲಿ 13 ಅಕ್ಷರಗಳಿವೆ. ಹ್ರಸ್ವ ಸ್ವರಗಳು ಅ, ಇ, ಉ, ರು, ಎ, ಓ. ದೀರ್ಘ ಸ್ವರಗಳು 7: ಆ, ಇ, ಉ, ಎ, ಓ, ಔ, I. ಈಗ ಯೋಗವಾಹಗಳ ಬಗ್ಗೆ ತಿಳಿಯೋಣ. ಯೋಗವಾಹಗಳು 2, ಅನುಸ್ವಾರ 1, ವಿಸರ್ಗ 2, ಅಂ, ಅಹ. ಮೂರನೆಯದು ವ್ಯಂಜನಾಕ್ಷರಗಳು. ವ್ಯಂಜನಾಕ್ಷರಗಳಲ್ಲಿ 2 ವಿಧ. ವರ್ಗೀಯ ವ್ಯಂಜನಾಕ್ಷರಗಳು 25, ಅವರ್ಗೀಯ ವ್ಯಂಜನಾಕ್ಷರಗಳು 9 ಅಕ್ಷರಗಳಿಂದ ಕೂಡಿದೆ. ಈಗ ವರ್ಗೀಯ ವ್ಯಂಜನಾಕ್ಷರಗಳ ಬಗ್ಗೆ ತಿಳಿಯೋಣ. ಇವು ಕ ಕಾರದಿಂದ ಮ ಕಾರದವರೆಗೆ. ಇದರಲ್ಲಿ 3 ವಿಧ. ಅಲ್ಪಪ್ರಾಣಾಕ್ಷರಗಳು 10, ಮಹಾಪ್ರಾಣಾಕ್ಷರಗಳು 10, ಅನುನಾಸಿಕಾಕ್ಷರಗಳು 5. ಅಲ್ಪಪ್ರಾಣಾಕ್ಷರಗಳು ಕ, ಗ, ಚ, ಜ, ಟ, ಡ, ತ, ದ, ಪ, ಬ. ಈಗ ಮಹಾಪ್ರಾಣಾಕ್ಷರಗಳು ಖ, ಖ, ಚ, ಝ, ಠ, ಢ, ಧ, ಥ, ಫ, ಬ. ಈಗ ಅನುನಾಸಿಕಾಕ್ಷರಗಳು 5: ಞ, ಞ, ನ, ನ, ಮ. ಈಗ ಅವರ್ಗೀಯ ವ್ಯಂಜನಾಕ್ಷರಗಳ ಬಗ್ಗೆ ತಿಳಿಯೋಣ. ಅವು 9 ಇದೆ. ಯ ಇಂದ ಳಕಾರದವರೆಗೆ. ಯ, ರ, ಲ, ವ, ಶೆ, ಶ, ಸ, ಹ, ಳ. ಈಗ ಇಷ್ಟು ನಾವು 49 ವರ್ಣಮಾಲೆಯಲ್ಲಿ ಇರುವಂತಹ ಅಕ್ಷರಗಳ ಬಗ್ಗೆ ತಿಳಿದಿದ್ದೀವಿ. ಮೊದಲಿಗೆ ಸ್ವರಾಕ್ಷರಗಳು, ವ್ಯಂಜನಾಕ್ಷರಗಳು, ಯೋಗವಾಹಕಗಳು. ಈ ವಿಡಿಯೋದಿಂದ ನಿಮಗೆ ವರ್ಣಮಾಲೆಯ ಎಲ್ಲ ಅಕ್ಷರಗಳ ಬಗ್ಗೆ ತಿಳಿದುಕೊಂಡಿದ್ದೀರಿ.
ಮುಂದಿನ ವಿಡಿಯೋ ಒತ್ತಕ್ಷರಗಳು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದಗಳು.